Shiruru ಗುಡ್ಡ ಕುಸಿತ ಸಂಭವಿಸಿದ ಹೆದ್ದಾರಿಯಲ್ಲಿ ಈಗಾಗಲೇ ರಾಶಿ ರಾಶಿ ಮಣ್ಣು ಬಿದ್ದಿದ್ದು, ತೆರವಿಗೆ ಇನ್ನೂ 2-3 ದಿನ ಬೇಕಾಗಬಹುದು ಎನ್ನಲಾಗುತ್ತಿದೆ. ಅಲ್ಲದೆ ಮತ್ತೆ ಭೂಕುಸಿತದ ಲಕ್ಷಣ ಕಂಡುಬಂದರೆ ಹೆದ್ದಾರಿ ಸಂಚಾರ ಸದ್ಯಕ್ಕೆ ತೆರೆದುಕೊಳ್ಳುವುದೇ ಅನುಮಾನ ಎಂಬ ಮಾತುಗಳು ಕೇಳಲಾರಂಭಿಸಿದೆ.
ankola shiruru ಬಳಿ ಗುಡ್ಡ ಭಾರಿ ಪ್ರಮಾಣದಲ್ಲಿ ಕುಸಿದು ಮಹಾ ದುರಂತವೇ ಸಂಭವಿಸಿದೆ. ಈ ಅವಘಡದಲ್ಲಿ ಈಗಾಗಲೇ 6 ಮೃತದೇಹ ಪತ್ತೆಯಾಗಿದ್ದು, ಸುಮಾರು 15 ಜನ ಗಾಯಾಳುಗಳಾಗಿದ್ದಾರೆ. ಸ್ಥಳೀಯ ಒಂದಿಬ್ಬರು ಮತ್ತು ಹೆದ್ದಾರಿ ಸಂಚಾರಿಗಳು ಸೇರಿದಂತೆ ಮತ್ತೆ ಕೆಲವರು ಮಣ್ಣಿನಡಿ ಸಿಲುಕಿ ಇಲ್ಲವೇ ನೀರಿನಲ್ಲಿ ಕೊಚ್ಚಿ ಹೋಗಿರುವ ಸಾಧ್ಯತೆ ಇದ್ದು, ಎನ್ಡಿಆರ್ಎಫ್ ಮತ್ತಿತರರು ಶೋಧ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. ಈ ನಡುವೆ ಅಂಕೋಲಾ ಕುಮಟಾ ದಾರಿ ಮಧ್ಯೆ ಶಿರೂರು ಹೆದ್ದಾರಿಯಲ್ಲಿಯೇ ರಾಶಿ ರಾಶಿಯಾಗಿ ಕುಸಿದು ಬಿದ್ದಿರುವ ಮಣ್ಣು ತೆರವಿಗೆ ಘಟನೆ ಸಂಭವಿಸಿದ ಮೊದಲ ದಿನ ವಿಳಂಬ ಕಾರ್ಯಾಚರಣೆ ನಡೆಸಲಾಗಿತ್ತು. ಬಳಿಕ ಈಗ 2 ದಿನಗಳಿಂದ ಹೆದ್ದಾರಿಯ ಎರಡೂ ಕಡೆ 5-6 ಜೆಸಿಬಿ ಮತ್ತಿತರ ಯಂತ್ರಗಳನ್ನು ಬಳಸಿ ಹತ್ತಾರು ಡಂಪರ್ ವಾಹನಗಳ ಮೂಲಕ ಮಣ್ಣು ತೆರವು ಕಾರ್ಯ ವೇಗ ಪಡೆದಿದೆ. ಆದರೂ ಸದ್ಯಕ್ಕೆ ಹೆದ್ದಾರಿಯಲ್ಲಿ 60 ಮೀಟರ್ ದೂರದವರೆಗೆ ನೂರಾರು ಟನ್ ಮಣ್ಣು ತೆರವು ಕಾರ್ಯಾಚರಣೆ ನಡೆಸಬೇಕಿದ್ದು, ಈಗ ರಾಶಿ ಬಿದ್ದಿರುವ ಮಣ್ಣು ತೆರವಿಗೆ ಮತ್ತೆ ಕನಿಷ್ಠ 2ರಿಂದ 3 ದಿನಗಳು ಬೇಕಾಗಬಹುದು ಎಂದು ಅಂದಾಜಿಸಲಾಗಿದೆ. ಈ ನಡುವೆ ಮತ್ತೆ ಜೋರಾಗುತ್ತಿರುವ ಮಳೆ, ಅಕ್ಕಪಕ್ಕದಲ್ಲಿ ಗುಡ್ಡ ಬಿರುಕುಗೊಂಡು ಮತ್ತಷ್ಟು ಕುಸಿಯುವ ಸಾಧ್ಯತೆ ಮತ್ತು ಆತಂಕ ಇರುವುದರಿಂದ ಮಣ್ಣು ತೆರವು ಕಾರ್ಯಾಚರಣೆಯ ಮೇಲೆ ನೇರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಸ್ಥಳೀಯ ಶಾಸಕ ಸತೀಶ್ ಸೈಲ್ ಅವರ ವಿಶೇಷ ಪ್ರಯತ್ನದ ಫಲವಾಗಿ ರಾಜ್ಯ ಮಟ್ಟದ ಭೂ ವಿಜ್ಞಾನಿಗಳು ಈಗಾಗಲೇ ಗುಡ್ಡ ಕುಸಿತದ ಪ್ರದೇಶದಲ್ಲಿ ಸರ್ವೆ ಕಾರ್ಯ ಆರಂಭಿಸಿದ್ದು, ಮಣ್ಣಿನ ಸಾಂದ್ರತೆ ಮತ್ತು ಧಾರಣಾ ಸಾಮರ್ಥ್ಯ, ಕುಸಿಯಬಹುದಾದ ಇತರೆ ಪ್ರದೇಶಗಳನ್ನು ಪರಿಶೀಲಿಸಿ ವರದಿ ನೀಡಿದ ನಂತರವಷ್ಟೇ ಹೆದ್ದಾರಿ ಸಂಚಾರ ಸುರಕ್ಷತೆಯ ಬಗ್ಗೆ ಸ್ಪಷ್ಟನೆ ಸಿಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಈ ಎಲ್ಲಾ ಕಾರಣಗಳಿಂದ ಸದ್ಯಕ್ಕೆ ಈ ಹೆದ್ದಾರಿ ಸಂಚಾರ ಮುಕ್ತವಾಗುವುದು ಮತ್ತೆ ಕನಿಷ್ಠ 2-3 ದಿನಗಳಿಂದ ಹಿಡಿದು ಅದಕ್ಕೂ ಹೆಚ್ಚಿನ ದಿನ ವಿಳಂಬವಾದರೂ ಆದೀತು ಎನ್ನಲಾಗಿದೆ. ಅಲ್ಲಿಯವರೆಗೆ ಹೆದ್ದಾರಿ ಸಂಚಾರಿಗಳು ಬದಲಿ ಮಾರ್ಗ ಬಳಸುವುದು ಮತ್ತು ಆ ಎಲ್ಲಾ ಕಡೆ ನಿಧಾನವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ ಟ್ರಾಫಿಕ್ ಜಾಮ್ ಸಹ ಆಗದಂತೆ ವಾಹನ ಚಲಾಯಿಸಬೇಕಿದೆ. Vismaya news, Vilas Nayak, Ankola.